ವೀಕ್ಷಕರೇ ನಮಸ್ಕಾರ, ET Kannada YouTube ಚಾನಲ್ಗೆ ಸ್ವಾಗತ. ನಾನು ಅವಿನಾಶ್ ಹೋಗರ್ನಾಳ್, ನನ್ನ ಜೊತೆ ಇದ್ದಾರೆ ಅಮರ್ನಾಥ್ ಶಿವಶಂಕರ್ ಸರ್ ಅವರು. ಅವರು ಇವತ್ತಿನ ವಿಡಿಯೋದಲ್ಲಿ ಬಾಂಡ್ಗಳ ಬಗ್ಗೆ ಮಾತಾಡ್ತಾರೆ. ಇನ್ವೆಸ್ಟ್ಮೆಂಟ್ ಅಂದ್ರೆ ಸ್ಟಾಕ್ ಮಾರ್ಕೆಟು ಮತ್ತೆ FD ಮತ್ತೆ ಮ್ಯೂಚುವಲ್ ಫಂಡ್ ಮಾತ್ರ ನಮಗೆ ಮೊದಲು ಕಾಣ್ತವೆ. ಸ್ಟಾಕ್ ಮಾರ್ಕೆಟ್ ನಲ್ಲಿ ರಿಸ್ಕ್ ಜಾಸ್ತಿ ಇರುತ್ತೆ, ಲಾಭನೂ ಜಾಸ್ತಿ ಇರುತ್ತೆ. ಬಟ್ FD ಅಲ್ಲಿ ನೀವು ಸೇಫ್ಟಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡಬಹುದು, ಬಟ್ ಲಾಭ ಕಡಿಮೆ ಇರುತ್ತೆ. ಆದ್ರೆ ಇವೆರಡರ ನಡುವೆ ಅಥವಾ ಮ್ಯೂಚುವಲ್ ಫಂಡ್ ನಲ್ಲೂ ನಾವು ಹೂಡಿಕೆ ಮಾಡಬಹುದು, ಅದು ಕೂಡ ಲಾಭ ಕೊಟ್ಟರು ಕೂಡ ಸ್ವಲ್ಪ ರಿಸ್ಕ್ ಇರುತ್ತೆ. ಬಟ್ ಈ ಮೂರರ ಮಧ್ಯೆ ನಮ್ಗೆ ಬಾಂಡ್ಗಳು ಕೂಡ ಕಾಣ್ತವೆ. ಬಾಂಡ್ಗಳಲ್ಲಿ ಯಾವ ರೀತಿ ಇನ್ವೆಸ್ಟ್ ಮಾಡಬಹುದು, ಯಾವ ರೀತಿಯ ಬಾಂಡ್ಗಳನ್ನ ಆಯ್ಕೆ ಮಾಡಬೇಕು, G-Sec ಬಾಂಡ್ಗಳು ಯಾವ ರೀತಿ ಇರ್ತವೆ, ಕಾರ್ಪೊರೇಟ್ ಬಾಂಡ್ಗಳು ಯಾವ ರೀತಿ ಇರ್ತವೆ, ಮತ್ತೆ NSD ಬಾಂಡ್ಗಳು ಯಾವ ರೀತಿ ಇರ್ತವೆ, ಯಾವೆಲ್ಲ ರೀತಿಯ ಬಾಂಡ್ಗಳನ್ನ ಯಾವ ರೀತಿ ಆಯ್ಕೆ ಮಾಡಿಕೊಂಡು ನಾವು ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ಈ ಪ್ರಶ್ನೆಗಳಿಗೆ ಅಮರ್ನಾಥ್ ಶಿವಶಂಕರ್ ಸರ್ ಅವರು ಒಂದಿಷ್ಟು ಸಿಂಪಲ್ ಆಗಿ ನಮ್ಗೆ ತಿಳಿಸ್ಕೊಡ್ತಾರೆ. ಎಂದಿನಂತೆ ಅವರು ಸಿಂಪಲ್ ಆಗಿ ಬಹಳಷ್ಟು ವಿಷಯಗಳನ್ನ ಹಂಚ್ಕೊಳ್ತಾರೆ. ಅವರನ್ನೇ ಮಾತಾಡ್ಸ್ತಾ ಹೋಗೋಣ ಬನ್ನಿ. ಸರ್ ನಮಸ್ತೆ,
ಸರ್ ನಮಸ್ಕಾರ.
ಹೇಗಿದ್ರಿ ಸರ್? ಆರಾಮ
ಸರ್? ಚೆನ್ನಾಗಿದ್ದೀನಿ ಸರ್, ನಮಸ್ಕಾರ. ಹೇಳಿ
ಸರ್? ಅದೇ ಇವತ್ತಿನ ವಿಡಿಯೋದಲ್ಲಿ ಬಾಂಡ್ಗಳ ಬಗ್ಗೆ ಮಾತಾಡ್ಬೇಕು ಅಂತ ನಾವು ಅನ್ಕೊಂಡಿದ್ವಿ. ಮೊದಲಿಗೆ ಬಾಂಡ್ಸ್ ಅಂದ್ರೆ ಏನು, ಇವು ಶೇರ್ ಮಾರ್ಕೆಟ್ಗಿಂತ ಯಾವ ರೀತಿ ಭಿನ್ನ ಅಂತ ಒಂದ್ ಸಿಂಪಲ್ ಆಗಿ ಹೇಳ್ಬೋದು ಸರ್.
ಸರ್, ಮೊದಲನೇದಾಗಿ ಬಾಂಡ್ ಅಂದ್ರೆ ನಾವು ಈಗ ಬಾಂಡ್ ಪೇಪರ್ ಅಂತ ಏನ್ ಕರಿತೀವಿ, ನಾವು ಮೊದ್ಲಿಂದಲೂ ಈಗೇನೋ ಒಂದು ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತೀಯ ಅಂತ ಯಾರನ್ನೋ ಕೇಳ್ತಿದ್ವಿ.
ಎಸ್
ಈಗೇನೋ ಈಗ ನಾನು ಯಾರಿಗೋ ದುಡ್ಡು ಕೊಡ್ತೀನಿ ಅಥವಾ ಇನ್ನೇನೋ ಆಗತ್ತೆ ಅನ್ನೋಂಗಿದ್ರೆ ಬಾಂಡ್ ಪೇಪರ್ ಮೇಲೆ ಬರ್ಕೊಡ್ತೀಯ ಅಂತ ಒಂದು ವಾಡಿಕೆ ಇದೆ ಅಲ್ಲ ನಮಗೆ. ಅದೇ ಬಾಂಡ್ ಅಂದ್ರೆ ಒಂದು ಗ್ಯಾರಂಟಿ ಅದು. ಈಗ ನಾವು ಅದು ಸರ್ಕಾರಕ್ಕೆ ಕೊಡ್ಬೋದು, ಅಥವಾ ಸರ್ಕಾರದ ಕಡೆಯಿಂದ ನಮಗ್ ಗ್ಯಾರಂಟಿ ಕೊಡ್ಬೋದು, ಅಥವಾ ಖಾಸಗಿ ಸಂಸ್ಥೆಗಳು ನಮಗ್ ಗ್ಯಾರಂಟಿ ಕೊಡ್ಬೋದು. ಅದೊಂದು ಗ್ಯಾರಂಟಿಗೋಸ್ಕರ ಉಪಯೋಗಿಸುವಂಥದ್ದು ಬಾಂಡ್ ಅಂತ ಕರಿತೀವಿ. ಅದನ್ನ ಮುಂದೆ ಮಾತಾಡ್ತಾ ಹೋಗೋಣ. ಹೇಗೆ ಈಗ ಬ್ಯಾಂಕ್ಗಳಿಗೆ ನಾವು ದುಡ್ಡು ಹೂಡಿಕೆ ಮಾಡಿದಾಗ ಅವರು ಬಾಂಡ್ ಕೊಡ್ತಾರಾ, ಅಥವಾ ಖಾಸಗಿ ಸಂಸ್ಥೆಗಳು ಕೊಡ್ತಾರಾ, ಸರ್ಕಾರಗಳು ಕೊಡ್ತಾರಾ, ರಾಜ್ಯ ಸರ್ಕಾರಗಳು ಕೊಡ್ತಾರಾ, ಕೇಂದ್ರ ಸರ್ಕಾರ ಕೊಡುತ್ತಾ, ಇದನ್ನೆಲ್ಲ ಮುಂದೆ ಮಾತಾಡ್ತಾ ಹೋಗೋಣ ಸರ್.
ಸರ್, ಇವು ಶೇರ್ ಮಾರ್ಕೆಟ್ಗಿಂತ ಡಿಫ್ರೆಂಟ್ ಅಥವಾ ನಾವು ಶೇರ್ ಮಾರ್ಕೆಟ್ ತರನೇ ಹೂಡಿಕೆ ಮಾಡ್ಬೇಕಾ ಈ ಬಾಂಡ್ಗಳಲ್ಲಿ?
ಸರ್, ಇದು ಕಾನ್ಸೆಪ್ಟ್ ಹೆಚ್ಚು ಕಡಿಮೆ ಅದೇ ತರ ಅಂತ ಅನ್ಕೋಬಹುದು ನಾವು. ಈಗ ಶೇರ್ ಮಾರ್ಕೆಟ್ ನಲ್ಲಿ ನಮಗೀಗ ಶೇರ್ ಅನ್ನಕ್ಕಿಂತಲೂ ಮ್ಯೂಚುವಲ್ ಫಂಡ್ ತಗೊಂಡ್ರೆ ನಾವು ಈಗ ಡೆಟ್ ಮ್ಯೂಚುವಲ್ ಫಂಡ್ಸ್ ಇದಾವೆ, ನಾವು ಹಿಂದಿನ ಸಂಚಿಕೆಗಳೆಲ್ಲ ಮಾತಾಡಿದ್ವಿ.
ಎಸ್
ಈಗ ಡೆಟ್ ಮ್ಯೂಚುವಲ್ ಫಂಡ್ಸ್ ನಲ್ಲಿ ಒಂದಷ್ಟು ಫಿಕ್ಸ್ಡ್ ಡೆಪಾಸಿಟ್ಸ್ ಇರ್ಬೋದು, ಒಂದಷ್ಟು G-Sec government bonds ಇರ್ಬೋದು, ಒಂದಷ್ಟು ಕಾರ್ಪೊರೇಟ್ ಬಾಂಡ್ಸ್ NCDಗಳಿರ್ಬೋದು, ಈ ರೀತಿ ಬೇರೆ ಬೇರೆ ಕಾಂಬಿನೇಷನ್ ಇರ್ಬೋದು. ಅದೆಲ್ಲ ಡೆಟ್ ಮ್ಯೂಚುವಲ್ ಫಂಡ್ಸ್ ನಲ್ಲಿ ನಾವೀಗಾಗಲೇ ಮಾತಾಡಿದೀವಿ. ಅದೇ ರೀತಿ ಬಾಂಡ್ಸ್ ಅಲ್ಲೂ ಕೂಡ ಒಂದಷ್ಟು ಗ್ಯಾರಂಟಿ ಅಂತ ಇರುತ್ತೆ. ಅಂದ್ರೆ ಕೆಲವು ಬಾಂಡ್ಗಳು ಸುರಕ್ಷಿತ ಅಂತ ಇರುತ್ತೆ ಹೂಡಿಕೆದಾರರಿಗೆ, ಕೆಲವು ಬಾಂಡ್ಗಳು ರಿಸ್ಕ್ ಇರುತ್ತೆ, ಬಟ್ ರಿಸ್ಕ್ ಇರೋ ಕಡೆ ನಮಗೆ ಗಳಿಕೆ ಪ್ರಮಾಣ ಕೂಡ ಹೆಚ್ಚಿಗೆ ಇರುತ್ತೆ. ಈ ರೀತಿ ಬೇರೆ ಬೇರೆ ಕ್ಯಾಟಗರಿಗಳ ಬಾಂಡ್ಗಳಿದೆ. ಅದನ್ನ ಮುಂದೆ ಮಾತಾಡ್ತಾ ನಾವು ಹೇಳ್ತಾ ಹೋಗ್ತಿದ್ದಂಗೆ ಸರ್ಕಾರದ ಬಾಂಡ್ಗಳೇನು, ಖಾಸಗಿ ಬಾಂಡ್ಗಳೇನು, ಯಾವ ರಿಸ್ಕ್ ತಗೋಬಹುದು, ಯಾವ್ದು ತಗೊಳ್ಳೇಬಾರ್ದು, ಯಾವ್ದು ಅವಾಯ್ಡ್ ಮಾಡಬೇಕು, ಈ ರೀತಿ ಮಾತಾಡ್ಕೊಂಡು ಹೋಗೋಣ.
ಓಕೆ ಸರ್, ಈಗ ನಾವು ಅವಾಗ ಅವಾಗ ಬಾಂಡ್ ಅಂತ ಬಂದಾಗ NCD ಮತ್ತು G-Sec ಬಗ್ಗೆ ಕೇಳಿರ್ತೀವಿ, ಅಂದ್ರೆ ಗೌರ್ಮೆಂಟ್ ಸೆಕ್ಟರ್ ಬಗ್ಗೆ. ಇವುಗಳ ನಡುವಿನ ಪ್ರಮುಖ ವ್ಯತ್ಯಾಸ ಏನಂತ?
ಅದೇ ಮೊದಲನೇದಾಗಿ G-Sec ನೀವು ಹೇಳ್ದಂಗೆ ಸರ್ಕಾರದ ಬಾಂಡ್ಗಳದು. ಈಗ ಸರ್ಕಾರ ಯಾವ್ದೊಂದು ಹೊಸ ಹೈವೇ ಮಾಡಬೇಕು ಅಥವಾ ಸರ್ಕಾರ ಯಾವ್ದೊಂದು ಹೊಸ ಒಂದು ಕಾರ್ಖಾನೆ ಶುರು ಮಾಡ್ಬೇಕು ಸರ್ಕಾರದ ಕಡೆಯಿಂದ, ಅದಕ್ಕೆ ಒಂದು ಫಂಡ್ ರೈಸ್ ಮಾಡಬೇಕಾಗುತ್ತೆ ಸರ್ಕಾರ. ಯಾಕಂದ್ರೆ ಈಗಾಗಲೇ ಸರ್ಕಾರದ ಬಡ್ಜೆಟ್ ಹೇಗಿರುತ್ತೆ ಅಂತ ನಮಗ್ ತಿಳಿದೇ ಇದೆ. ಪ್ರತಿ ವರ್ಷದ ಶುರುನಲ್ಲಿ ಬಹುಶಃ ಫೆಬ್ರವರಿ ತಿಂಗಳಲ್ಲಿ ಕೇಂದ್ರ ಸರ್ಕಾರದ ಬಡ್ಜೆಟ್ ಆಗತ್ತೆ, ರಾಜ್ಯ ಸರ್ಕಾರದ ಬಡ್ಜೆಟ್ ಆಗತ್ತೆ ಅಂತ ಅನ್ಕೊಳ್ಳೋಣ. ಆ ಬಡ್ಜೆಟ್ ನಲ್ಲಿ ಒಂದಷ್ಟು ರೆವೆನ್ಯೂ ಸೋರ್ಸಸ್ ಇರುತ್ತೆ, ಅಂದ್ರೆ ಸರ್ಕಾರಕ್ಕೆ ಬರೋ ಆದಾಯ ಇರುತ್ತೆ, ಒಂದಷ್ಟು ಅವರ ಖರ್ಚಿರುತ್ತೆ. ಆ ಖರ್ಚು ವೆಚ್ಚದ ಆಧಾರದ ಮೇಲೆ ನಾವು ಡೆಫಿಸಿಟ್ ಇದೆಯಾ ಅಥವಾ ಸರ್ಪ್ಲಸ್ ಇದೆಯಾ ಅಂತ ತೀರ್ಮಾನ ಮಾಡ್ತೀವಿ. ಒಂದಷ್ಟು ಸರ್ಕಾರ ಏನ್ ಮಾಡ್ತಾರೆ, ಒಂದಷ್ಟು ಹೂಡಿಕೆನ ಮಾರ್ಕೆಟ್ ಕಡೆಯಿಂದ ತಗೊಳ್ಳೋಣ ಅಂತ ಡಿಸೈಡ್ ಮಾಡ್ತಾರೆ. ಅಂದ್ರೆ ಸ್ಟಾಕ್ ಮಾರ್ಕೆಟ್ ನಲ್ಲಿ ತಗೊಳ್ಳೋದಕ್ಕೆ ನಾವೇನಂತೀವಿ, ಈಗ ಸರ್ಕಾರದ ಬ್ಯಾಂಕ್ಗಳಿದ್ದಾಗ ಬ್ಯಾಂಕ್ಗಳನ್ನ ಒಂದಷ್ಟು ಪ್ರಮಾಣ ಸರ್ಕಾರದ ಕಡೆಯಿಂದ ಮಾರಾಟ ಮಾಡಿ ಅದನ್ನ ಓಪನ್ ಮಾರ್ಕೆಟ್ ಬಿಟ್ಟು ಒಂದಷ್ಟು ಹಣ ರೈಸ್ ಮಾಡ್ತಾರೆ. ಅದೇ ರೀತಿ ಬಾಂಡ್ಗಳ ಮೂಲಕನೂ G-Sec bond ಅಲ್ಲಿ ಈಗ ಯಾವ್ದೋ ಒಂದು ನ್ಯಾಷನಲ್ ಹೈವೇ ಮಾಡಬೇಕು, ನ್ಯಾಷನಲ್ ಹೈವೇ ಸುಮಾರು 500 ಕಿಲೋಮೀಟರ್ಗೆ ಮಾಡಬೇಕು, ಅದು ಬಹುಶಃ 3 ವರ್ಷದ 5 ವರ್ಷದ ಪ್ರಾಜೆಕ್ಟ್ ಇರುತ್ತೆ ಅಂತ ಅನ್ಕೊಂಡ್ರೆ, ಅದಕ್ಕೆ ಉದಾಹರಣೆಗೆ ಒಂದು 10,000 ಕೋಟಿ ಫಂಡ್ ಬೇಕು ಅಂತ ಅನ್ಕೊಳ್ಳೋಣ. 10,000 ಕೋಟಿನ ಬಾಂಡ್ ಮೂಲಕ ಸರ್ಕಾರ ತಗೋಬಹುದು. ಅಂದ್ರೆ ಏನ್ ಮಾಡ್ತಾರೆ, ನಾವು ದುಡ್ಡು ಕೊಡ್ತೀವಿ ಸರ್ಕಾರಕ್ಕೆ, ಸರ್ಕಾರ ನಮಗೆ ಆ ಬಾಂಡ್ ಪತ್ರ ಕೊಡ್ತಾರೆ, ಆ G-Sec bond ಏನ್ ಹೇಳ್ತೀವಲ್ಲ ಅದು. ಅದರಲ್ಲಿ ಸರ್ಕಾರ ಹೇಳಿರ್ತಾರೆ ಸುಮಾರು 7.5-8% ನಿಮಗೆ ಬಡ್ಡಿ ದರ ಕೊಡ್ತೀವಿ ಅಥವಾ 9% ಬಡ್ಡಿ ಕೊಡ್ತೀವಿ. ಸಾಧಾರಣ ಸರ್ಕಾರದ ಬಾಂಡ್ಗಳು ಹೇಗಿರುತ್ತೆ ಅಂದ್ರೆ, ನಮ್ಮ FD interest ಏನಿರುತ್ತಲ್ಲ, ನಮ್ಮ ಫಿಕ್ಸೆಡ್ ಡೆಪಾಸಿಟ್ ಇಂಟ್ರೆಸ್ಟ್ ಸರಿ ಸುಮಾರು ಅದಕ್ಕೆ ಆಸುಪಾಸೆ ಇರುತ್ತೆ, ಬಹುಶಃ ಒಂದು 0.5% 0.75% ಹೆಚ್ಚಿಗೆ ಬರ್ಬೋದು. ಸೊ ಹಾಗಾಗಿ ಈಗ ಲಂಸಮ್ ಹೂಡಿಕೆ ಮಾಡೋರು ಈಗ ಬ್ಯಾಂಕ್ FD ನಲ್ಲಿ ಸುಮಾರು 6.5% ಬರ್ತಿದ್ರೆ, ಈಗ ನನ್ನ ಹತ್ರ 1 ಕೋಟಿ ರೂಪಾಯಿ ಇದೆ ಅಂತ ಅನ್ಕೊಳ್ಳಿ. 1 ಕೋಟಿ ರೂಪಾಯಿನ ನಾನು ಸೇಫ್ ಆಗಿ ಹೂಡಿಕೆ ಮಾಡಬೇಕು ಅಂದಾಗ ಬ್ಯಾಂಕ್ FD ಮಾಡಿದ್ರೆ 6.5% ಬರುತ್ತೆ. ನಂಗೆ ಯಾವ್ದೋ ಒಂದು G-Sec bond ನಲ್ಲಿ 7% ಅಥವಾ 7.25% ಬಂದ್ರೆ, ನನ್ನ ಅಮೌಂಟ್ ಹೆಚ್ಚಿಗೆ ಇರೋದ್ರಿಂದ, 1 ಕೋಟಿ ದೊಡ್ಡ ಕ್ಯಾಪಿಟಲ್ ಆಗಿರೋದ್ರಿಂದ ನನಗೆ ತಿಂಗಳ ಇಂಟ್ರೆಸ್ಟ್ ಅಥವಾ ವರ್ಷದ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ FD ಗಿಂತಲೂ. ಕೇವಲ 0.5% 0.75% ಏರಿಕೆ ಇದ್ರೂನು ನನಗೆ ನನ್ನ ಕ್ಯಾಪಿಟಲ್ ಜಾಸ್ತಿ ಇರೋದ್ರಿಂದ ಲಾಭ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಬಾಂಡ್ ಕಡೆಗೆ ಹೋಗ್ತೀನಿ. ಇದು ಸರ್ಕಾರದ ಬಾಂಡ್ಗಳದ್ದು. ಖಾಸಗಿ ಬಾಂಡ್ಗಳದ್ದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ಖಾಸಗಿ ಬಾಂಡ್ಗಳಿಗೆ ಸಾಕಷ್ಟು ರೇಟಿಂಗ್ ಇರುತ್ತೆ. ಅಂದ್ರೆ AAA rating ಇರುತ್ತೆ, ಅದು ಬೆಸ್ಟ್ ರೇಟಿಂಗ್ ಅಂತ. ಆಮೇಲೆ AA+ ಅಂತಿರುತ್ತೆ, AA- ಅಂತಿರುತ್ತೆ, A rated ಅಂತಿರುತ್ತೆ. ಈ ತರ ಬೇರೆ ಬೇರೆ ಕೆಟಗರಿಗಳಿದೆ. ಇದು ಖಾಸಗಿ ಬಾಂಡ್ಗಳು. ಬಟ್ ಖಾಸಗಿ ಬಾಂಡ್ಗಳು ಒಂದೇನಾಗುತ್ತೆ, ಅದರಲ್ಲೂ ತುಂಬಾ ಒಳ್ಳೊಳ್ಳೆ ಕಂಪನಿಗಳು ಬಾಂಡ್ ಇಶ್ಯೂ ಮಾಡ್ತಾರೆ, ಅವರು ಕ್ಯಾಪಿಟಲ್ ರೈಸ್ ಮಾಡೋಕ್ಕೋಸ್ಕರ. ಉದಾಹರಣೆಗೆ, ಇದು ಮತ್ತೆ ರೆಕಮೆಂಡೇಶನ್ ಅಲ್ಲ, ಉದಾಹರಣೆ ತಗೊಳ್ತಿದ್ದೀನಿ. ಈಗ ನಮ್ಮ ಭಾರತದ ಮಾರ್ಕೆಟ್ ಅಲ್ಲಿ ಸಾಕಷ್ಟು ಬ್ಲೂ ಚಿಪ್ ಕಂಪನಿಗಳಿದಾವೆ. ಸುಮಾರು 5 ಲಕ್ಷ ಕೋಟಿಗಿಂತಲೂ ಹೆಚ್ಚು ಮಾರ್ಕೆಟ್ ಕ್ಯಾಪ್ ಇರುವಂತ ಕಂಪನಿಗಳು. ಉದಾಹರಣೆಗೆ HDFC bank ಇರ್ಬೋದು, ICICI bank ಇರ್ಬೋದು, ಅಥವಾ ಬಜಾಜ್ ಫೈನಾನ್ಸ್ ಇರ್ಬೋದು. ಈ ತರ ಹೆಸರುವಾಸಿ ಕಂಪನಿಗಳು, ದೊಡ್ಡ ಕಂಪನಿಗಳು, ಎಸ್ಟಾಬ್ಲಿಷ್ಡ್ ಕಂಪನಿಗಳು ಕಾರ್ಪೊರೇಟ್ ಬಾಂಡ್ಸ್ ಇಶ್ಯೂ ಮಾಡ್ತಾರೆ. ಇದು ಈ ತರದ ಬಾಂಡ್ಗಳಿಗೆ ಸಾಧಾರಣ ಒಳ್ಳೆ ರೇಟಿಂಗ್ ಇರುತ್ತೆ ಅಂಡ್ ಡಿಫಾಲ್ಟ್ ಆಗೋ ಸಾಧ್ಯತೆಗಳು ಬಹಳ ಕಡಿಮೆ ಇರುತ್ತೆ. ಇವ್ರು ಏನ್ ಮಾಡ್ತಾರೆ, ಈಗ ಬ್ಯಾಂಕ್ ಬಡ್ಡಿ ದರಕ್ಕಿಂತಲೂ ಸುಮಾರು 2%, 2.5% ಹೆಚ್ಚಿಗೆ ಕೊಡ್ತಾರೆ. ಸ್ವಲ್ಪ ರಿಸ್ಕ್ ಜಾಸ್ತಿ ಅಂತಲೇ ಹೇಳ್ಬೋದು ಸರ್ಕಾರದ ಬಾಂಡ್ಗಿಂತಲೂ. ಬಟ್ ಒಂದು ಆಂಗಲ್ ನಲ್ಲಿ ನೋಡಿದ್ರೆ ಇದೆಲ್ಲ ಎಸ್ಟಾಬ್ಲಿಷ್ ಆಗಿರೋ ಕಂಪನಿಗಳು, ಒಂಥರ ಮುಚ್ಚಿಬಿಡೋ ತರ ಕಂಪನಿಗಳು ಅಲ್ಲದೆ ಇರೋದ್ರಿಂದ ಆ ಬಾಂಡ್ಗಳಲ್ಲೂ ಸಾಕಷ್ಟು ಜನ ಹೂಡಿಕೆ ಮಾಡ್ತಾರೆ.
ಈ NSD ಅಂದ್ರೇನು ಪ್ರೈವೇಟ್ ಕಾರ್ಪೊರೇಟ್ ಬಾಂಡ್ಗಳ ಸರ್?
ಹೌದು, ಕಾರ್ಪೊರೇಟ್ ಬಾಂಡ್ಗಳಿದು ಸಾಧಾರಣ ಫೈನಾನ್ಸ್ ಕಂಪನಿಗಳು ಕೊಡ್ತಾರೆ ಇದನ್ನ. ಸಾಧಾರಣ ಈಗ ಬ್ಯಾಂಕ್ಗಳಿರ್ಬೋದು, NBFCಗಳಿರ್ಬೋದು. ಈಗ ನಾವು ನೋಡಿರ್ತೀವಿ ಈ ಶ್ರೀರಾಮ್ ಫೈನಾನ್ಸು ಅಥವಾ ಚೋಳಮಂಡಲಂ ಫೈನಾನ್ಸು, ಈ ತರ ಫೈನಾನ್ಸ್ ಕಂಪನಿಗಳು ಸಾಕಷ್ಟು ಬಾಂಡ್ಗಳು ಇಶ್ಯೂ ಮಾಡ್ತಾರೆ. ಯಾಕಂದ್ರೆ ಅವರು ಇರೋದು ಲೆಂಡಿಂಗ್ ಬಿಸ್ನೆಸ್ ನಲ್ಲಿ. ಅವ್ರು ಒಟ್ಟಾರೆ ವಹಿವಾಟು ನಡ್ಸಕ್ಕೆ ಜಾಸ್ತಿ ಸಾಲ ಕೊಡಕ್ಕೆ ಅವ್ರ ಹತ್ರ ಕೆಪಾಸಿಟಿ ಇದ್ರೆ ಅವ್ರ ಸಾಲದಲ್ಲಿ ರಿಕವರ್ ಮಾಡ್ತಾರೆ. ಸೊ ಹಾಗಾಗಿ ಏನ್ ಮಾಡ್ತಾರೆ, ಈಗ ಸಾಲದ ಬಡ್ಡಿ ಪ್ರಮಾಣಕ್ಕಿಂತಲೂ ಸ್ವಲ್ಪ ಬಡ್ಡಿ ಕಡಿಮೆ ಕೊಟ್ಟು ನಮ್ಮ ಹತ್ರ ಬಾಂಡ್ಸ್ಗೆ ಕಮಿಟ್ ಮಾಡಿಸ್ಕೊಳ್ತಾರೆ ಜನರ ಹತ್ರ. ಸೊ ಅವರ ಡಿಫರೆನ್ಷಿಯಲ್ ಅಮೌಂಟ್ ಏನಿದೆಯೋ ಇಲ್ಲಿ ಬಾಂಡ್ಗಳ ಮೂಲಕ ರೈಸ್ ಮಾಡಿ ಅದನ್ನ ಇನ್ನಷ್ಟು ಹೆಚ್ಚಿಗೆ ಬಡ್ಡಿಗೆ ಮಾರ್ಕೆಟ್ಗೆ ಬಿಡ್ತಾರೆ. ಅದರಿಂದ ಅವರು ಲಾಭ ಮಾಡಕ್ ಸಾಧ್ಯ ಆಗುತ್ತೆ. ಹೌದು, ನೀವು ಹೇಳಿದ್ ನಿಜ, ಕಾರ್ಪೊರೇಟ್ ಬಾಂಡ್ಗಳು ಸಾಕಷ್ಟು ಮಾರ್ಕೆಟ್ನಲ್ಲಿ ಇವತ್ತು ಚಾಲ್ತಿಯಲ್ಲಿದೆ.
ಓಕೆ ಸರ್, ಈ G-Sec bond ಬಗ್ಗೆ ಹೇಳ್ಬೇಕಾದ್ರೆ ನಾವು ಹಣ ಕೊಡ್ತೀವಿ, ಅವ್ರು ನಮಗೆ ಬಾಂಡ್ ಕೊಡ್ತಾರೆ, ಮತ್ತೆ ನಾವು ಕೊಟ್ಟಿರೋ ಹಣಕ್ಕೆ ಬಡ್ಡಿ ದರ ಕೊಡ್ತಾರೆ ಅಂತ. ಅಂದ್ರೆ ನಾವು ಸರ್ಕಾರಕ್ಕೆ ಸಾಲ ಕೊಟ್ಟಂಗೆ ಆಗಲ್ವಾ ಇದು? ಇದು ಎಷ್ಟು ಸುರಕ್ಷಿತ?
ಸಾಲನೆ, ಖಂಡಿತ ಸಾಲನೆ. ಯಾವುದೇ ಬಾಂಡ್ ತಗೊಂಡ್ರು ಕಂಪನಿಗಳು, ಸರ್ಕಾರನೂ ಆಗಿರ್ಬೋದು, ಖಾಸಗಿ ಸಂಸ್ಥೆಗಳಾಗಿರ್ಬೋದು, ನಮ್ಮಿಂದ ಅವ್ರು ಸಾಲ ಪಡೀತಾರೆ. ನಮ್ಮಿಂದ ಸಾಲ ಪಡೆದು ಖಾಸಗಿ ಸಂಸ್ಥೆಗಳು ಉದಾಹರಣೆ ತಗೊಂಡ್ರೆ, ಅದು ಬ್ಯಾಂಕ್ಗಳು ಅಥವಾ NBFCಗಳು ತಗೊಂಡ್ರೆ, ನಮ್ಮಿಂದ ಅವರು ಸಾಲ ಪಡೆದು ಆ ದುಡ್ಡನ್ನ ಮತ್ತಷ್ಟು ಹೆಚ್ಚಿಗೆ ಬಡ್ಡಿ ದರಕ್ಕೆ ಅವ್ರು ಮತ್ತೆ ಸಾಲಕ್ಕೆ ಬಿಡ್ತಾರೆ ಮಾರ್ಕೆಟ್ನಲ್ಲಿ. ಕೊನೆಗೆ ಬ್ಯಾಂಕ್ ವಹಿವಾಟು ನಡೆಯೋದೇ ಹಾಗೆ ಅಲ್ವಾ? ಸೊ ನೀವು ಹೇಳಿದ್ ನಿಜ, ಬ್ಯಾಂಕ್ ಆಗ್ಲಿ, ಸರ್ಕಾರಿ ಸಂಸ್ಥೆಗಳಾಗ್ಲಿ, ಕಾರ್ಪೊರೇಟ್ಗಳಾಗ್ಲಿ, ನಮ್ಮಿಂದ ಸಾಲ ಪಡೆಯೋ ಒಂದು ಪ್ರಕ್ರಿಯೆಗೆ ಬಾಂಡ್ಸ್ ಅಂತ ಕರಿಬೋದು ನಾವು.
ಅಂದ್ರೆ ಎಷ್ಟು ಸೇಫ್ಟಿ, ಸುರಕ್ಷಿತ ಅಂತ ಸರ್?
ಸರ್, Government bonds ನಾನು ನೋಡಿರೋ ವರದಿ ಪ್ರಕಾರ ಇದುವರೆಗೂ ಡಿಫಾಲ್ಟ್ ಆಗಿರೋ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಅದರಲ್ಲೂ ಈಗ ನಾವು ಲೆಕ್ಕ ತಗೊಂಡ್ರೆ ಕೇಂದ್ರ ಸರ್ಕಾರದ ಬಾಂಡ್ಗಳು ಸಾಧಾರಣ ಡಿಫಾಲ್ಟ್ ಮಾಡಕ್ ಸಾಧ್ಯತೆಗಳೇ ಇಲ್ಲ. ಆಮೇಲೆ ರಾಜ್ಯ ಸರ್ಕಾರಗಳು ತಗೊಂಡ್ರು ಈಗ ಚೆನ್ನಾಗಿ ರೆವೆನ್ಯೂ ಜನರೇಟ್ ಮಾಡ್ತಿರೋ ರಾಜ್ಯ ಸರ್ಕಾರಗಳು, ಉದಾಹರಣೆಗೆ ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು, ಗುಜರಾತ್, ಈ ರೀತಿ ಚೆನ್ನಾಗಿ ರೆವೆನ್ಯೂ ಜನರೇಟ್ ಮಾಡೋ ಕೆಪಾಸಿಟಿ ಇರೋ ರಾಜ್ಯಗಳು ಬಾಂಡ್ ಕೊಟ್ರೆ ಅದನ್ನ ಬಹುಶಃ ಕನ್ಸಿಡರ್ ಮಾಡ್ಬೋದು ನಾವು. ಇದಕ್ಕೊಂದು ಲಿಖಿತ ಪಾಲಿಸಿ ಪ್ರೋಟೋಕಾಲ್ ಅಂತಿಲ್ಲ, ಬಟ್ ನನ್ನ ಪರ್ಸನಲ್ ಒಪಿನಿಯನ್ ಅಂದ್ರೆ ಈಗ ಯಾವ್ಯಾವ ರಾಜ್ಯಗಳು ತಮ್ಮ ಬೆಳವಣಿಗೆಗೆ ಅಥವಾ ದುಡಿಮೆಗೆ ಕಷ್ಟಪಡುವಂತ ರಾಜ್ಯಗಳಿದ್ರೆ ಬಹುಶಃ ಅಲ್ಲಿ ಬಾಂಡ್ಗಳು ಒಂದಷ್ಟು ಸಮಸ್ಯೆ ಆಗಬಹುದು. ಇದುವರೆಗೂ ಆ ಥರದ್ದೇನು ರೆಕಾರ್ಡ್ಸ್ ನಮ್ಮ ಮುಂದೆ ಇಲ್ಲ. ಬಟ್ ಜನ ಕನ್ಸಿಡರ್ ಮಾಡುವಾಗ ಒಳ್ಳೆ ರೆವೆನ್ಯೂ ಕೆಪಾಸಿಟಿ ಇರೋ ರಾಜ್ಯಗಳಲ್ಲಿ ಬಾಂಡ್ಸ್ ಕೊಡ್ತಿದ್ರೆ ಅದನ್ನ ಖಂಡಿತ ಕನ್ಸಿಡರ್ ಮಾಡ್ಬೋದು. ಕೇಂದ್ರ ಸರ್ಕಾರದ ಡೆಫಿನೆಟ್ ಆಗಿ ಕನ್ಸಿಡರ್ ಮಾಡ್ಬೋದು. ಸರ್ಕಾರಿ ಬಾಂಡ್ಗಳು ಡಿಫಾಲ್ಟ್ ಆಗಿರೋ ವರದಿಗಳು ಬಹುಶಃ ಇಲ್ವೇ ಇಲ್ಲ ಅಂತ ಅನ್ಸುತ್ತೆ.
ಓಕೆ ಸರ್, ಈಗ ನಾವು ಇನ್ವೆಸ್ಟ್ ಮಾಡ್ಬೇಕಂದ್ರೆ ಬಾಂಡ್ ಅಥವಾ NCDs ಅಲ್ಲಿ ಎಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಮತ್ತೆ ಇದಕ್ಕೆ ಡಿಮ್ಯಾಟ್ ಅಕೌಂಟ್ ಇರ್ಲೇಬೇಕಾ ಅಂತ?
ಅದೇ ಒಂದಷ್ಟು ಭಾಗನ ಡಿಮ್ಯಾಟ್ ಅಕೌಂಟ್ ಮೂಲಕ ಮಾಡ್ಬೋದು. ಒಂದಷ್ಟು ಈಗ RBIನವರೇ ಅದೊಂದು ಇನಿಷಿಯೇಟಿವ್ ಮಾಡಿದ್ರು, ನಂಗೆ ಅದ್ರದ್ದು ಎಕ್ಸಾಕ್ಟ್ ಹೆಸರು ಗೊತ್ತಿಲ್ಲ, ಬಟ್ RBI ಅವ್ರ ಕಡೆಯಿಂದಾನೇ ಡೈರೆಕ್ಟ್ ಆಗಿ ನಾವು ಬಾಂಡ್ಗಳನ್ನ ಪರ್ಚೇಸ್ ಮಾಡ್ಬೋದು. ಮತ್ತೆ ಸಾಕಷ್ಟು ಖಾಸಗಿ ಪ್ಲಾಟ್ಫಾರ್ಮ್ಗಳು ಕೂಡ ಇದಾವೆ. ಇದು ಮತ್ತೆ ರೆಕಮೆಂಡೇಶನ್ ಅಲ್ಲ, ನನಗೆ ತಿಳಿದಿರೋದಷ್ಟೇ ಹೇಳ್ತಿದ್ದೀನಿ, ನಾನು ಇವತ್ತು ತಗೊಂಡಿಲ್ಲ. ಅಲ್ಲಿ ಗೋಲ್ಡನ್ ಪೈ ಅಂತ ಒಂದು ಪ್ಲಾಟ್ಫಾರ್ಮ್ ಇದೆ, ಅಲ್ಲಿ ಬಾಂಡ್ ತಗೋಬಹುದು. ಆಮೇಲೆ ಬಹುಶಃ ಅಪ್ಸ್ಟಾಕ್ ನಲ್ಲಿ ತಗೋಬಹುದು ಅಂತ ನಾನು ನೀವು ನಿನ್ನೆ ಮಾತಾಡುವಾಗ ನನಗೆ ತಿಳಿದು ಬಂತು. ಆ ರೀತಿ ಸಾಕಷ್ಟು ಪ್ಲಾಟ್ಫಾರ್ಮ್ಗಳು ಬಾಂಡ್ ಇನ್ವೆಸ್ಟಿಂಗ್ಗೆ ಇವತ್ತು ಅವಕಾಶಗಳಿದೆ. ಮತ್ತೆ ಸೆಕೆಂಡರಿ ಮಾರ್ಕೆಟ್ ನಲ್ಲಿ ಥ್ರೂ ಶೇರ್ ಮಾರ್ಕೆಟ್ ಕೂಡ ಕೆಲವು ಬಾಂಡ್ಗಳು ರೀಸೆಲ್ಲಿಂಗ್ ಹಾಕಿದಾಗ ತಗೋಬಹುದು. ಮತ್ತೆ ಬಾಂಡ್ ಅಲ್ಲಿ ಮತ್ತೊಂದು ಏನಾಗುತ್ತೆ ಅಂದ್ರೆ, ಈಗ 10 ವರ್ಷದ ಬಾಂಡ್ ನಾನು ತಗೊಂಡಿರ್ತೀನಿ, ನಾನು 5 ವರ್ಷ ಆದ್ಮೇಲೆ ನನಗೇನೋ ಕಾರಣಾಂತರಗಳಿಗೆ ಅದನ್ನ ಮಾರ್ಬಿಡ್ಬೇಕು ಅಂತ ಅನ್ಕೊಳ್ತೀನಿ ನಾನು. ನೀವು ಕೊಂಡ್ಕೊಳಕ್ ರೆಡಿ ಇದ್ರೆ ನಾನು ನಿಮಗ್ ಮಾರ್ಬೋದು ಅದನ್ನ. ಅಫ್ಕೋರ್ಸ್ ಈ ತರದ ಯಾವ್ದಾದ್ರು ಪ್ಲಾಟ್ಫಾರ್ಮ್ಗಳ ಮೂಲಕ ಮಾರ್ಬೋದು. ಸೊ ಆ ರೀತಿ ಬಾಂಡ್ ಹೂಡಿಕೆನಲ್ಲಿ ಸಾಕಷ್ಟು ಸೆಕೆಂಡರಿ ಮಾರ್ಕೆಟ್, ಟರ್ಷಿಯರಿ ಮಾರ್ಕೆಟ್ ಅಂತ ಕೈ ಬದಲಾಗತ್ತೆ ಬಾಂಡ್ಗಳು. ಕೊನೆಗೆ ಅದು ಫೈನಲ್ ಈಲ್ಡ್ ಬರೋದ್ರೊಳಗೆ ಯಾರ ಕೈ ತಲುಪಿರುತ್ತೆ, ಅವ್ರಿಗೆ ಎಷ್ಟು ಈಲ್ಡ್ ಬರುತ್ತೆ ಅನ್ನೋದು ಅವತ್ತಿನ ಬಡ್ಡಿ ದರಕ್ಕೆ ಸಂಬಂಧಪಟ್ಟಿದ್ದು. ಬಟ್ ಒಟ್ಟಾರೆ ನೋಡಿದ್ರೆ ಬಾಂಡ್ಗಳು ಕೊಂಡ್ಕೊಳ್ಳೋಕ್ಕೂ ಸಾಕಷ್ಟು ಪ್ಲಾಟ್ಫಾರ್ಮ್ಗಳು ಇದಾವೆ ಇವತ್ತು.
ಓಕೆ ಸರ್, ಆಗ್ಲೇ RBI ಬಗ್ಗೆ ಮಾತಾಡಿದ್ರೆ, RBIದು Retail Direct platform ಅಂತ ಇದೆ, ಅದ್ರ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಿದೆ ಈಗ.
ಖಂಡಿತ
ಅದರಲ್ಲಿ ಯಾವ ರೀತಿ ಹೂಡಿಕೆ ಮಾಡಬಹುದು ಮತ್ತೆ ಸರ್ಕಾರದ ಬಾಂಡ್ಗಳನ್ನ ಅಲ್ಲಿ ಖರೀದಿಸಬಹುದಾ ಅಂತ?
ಖಂಡಿತ G-Sec ಬಾಂಡ್ಗಳಿಗೆ ಸಾಕಷ್ಟು ಆಪರ್ಚುನಿಟಿಗಳಲ್ಲಿರುತ್ತೆ. ಮತ್ತೆ ಬಾಂಡ್ ಹೂಡಿಕೆನಲ್ಲಿ ಮುಖ್ಯವಾದ ವಿಷಯ ಏನಂದ್ರೆ, ನಮಗ್ ತಿಳಿದೇ ಇದೆ, ಈಗ ಬಾಂಡ್ ಈಲ್ಡ್ಸ್ ಅಂತ ಏನಿರುತ್ತಲ್ಲ ಅದು ಬಡ್ಡಿ ದರ ಎರಡು ಒಂಥರ ಉಲ್ಟಾ ಡೈರೆಕ್ಷನ್ ಅಲ್ಲಿ ಹೋಗುತ್ತೆ. ಬಡ್ಡಿ ದರ ತುಂಬಾ ಏರಿಕೆ ಆಗ್ತಾ ಇದ್ದಾಗ ಬಾಂಡಿನ ಈಲ್ಡ್ಸ್ ಕಡಿಮೆ ಆಗ್ಕೊಂಡು ಹೋಗುತ್ತೆ, ಮತ್ತೆ ಬಡ್ಡಿ ದರ ಇಳಿಕೆ ಆಗ್ತಿದ್ದಂಗೆ ಬಾಂಡಿನ ಈಲ್ಡ್ಸ್ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇದು ನಾವು ಸಾಧಾರಣ ನೋಡಿದೀವಿ. ಸೊ ಹಾಗಾಗಿ ಸರ್ಕಾರದ ಕಡೆಯಿಂದ 5 ವರ್ಷದ ಬಾಂಡು, 10 ವರ್ಷದ ಬಾಂಡು, 15 ವರ್ಷ, 20 ವರ್ಷ, ಈ ರೀತಿ ಬೇರೆ ಬೇರೆ ಈಲ್ಡ್ ಟೆನ್ಯೂರ್ ಇರುತ್ತಲ್ಲ, ಅದನ್ನ ನೋಡ್ಕೊಂಡು ನಾವು ನಮ್ಮ ಫೈನಾನ್ಷಿಯಲ್ ಗೋಲ್ಗೆ ಯಾವ್ದು ಸರಿ ಹೊಂದುತ್ತೋ ಅದನ್ನ ತಗೋಬಹುದು ನಾವು.
ಸರ್, ನಾವು ಬಹಳಷ್ಟು ಸಲ ಮ್ಯೂಚುವಲ್ ಫಂಡ್ ಬಗ್ಗೆ ಮಾತಾಡಿದ್ವಿ. ಈ ಬಾಂಡ್ಗಳನ್ನ ಮ್ಯೂಚುವಲ್ ಫಂಡ್ ಒಳಗಡೆನೆ ತಗೋಬೇಕು ಅಥವಾ ಡೈರೆಕ್ಟ್ ಆಗಿ ಖರೀದಿಸಿದ್ರೆ ಒಳ್ಳೇದ?
ಡೈರೆಕ್ಟ್ ಆಗು ತಗೋಬಹುದು. ಮ್ಯೂಚುವಲ್ ಫಂಡ್ ಮೂಲಕ ತಗೊಳ್ತೀವಿ ಅಂದ್ರೆ ಈಗ ಡೆಟ್ ಫಂಡ್ಸ್ ಆಗ್ಲೇ ಇದ್ದೇ ಇದೆ ನಮಗೆ, ಡೆಟ್ ಇನ್ಸ್ಟ್ರೂಮೆಂಟ್ಸ್ ತಗೊಳ್ತಾರೆ. ಅದರಲ್ಲೂ ಏನಾಗುತ್ತೆ, ಈಗ ಬೇರೆ ಬೇರೆ ಡೆಟ್ ಫಂಡ್ಸ್ಗಳು ಏನಿರುತ್ತಲ್ಲ ಅವರು ತಮ್ಮ ಬಾಂಡ್ ಎಕ್ಸ್ಪೋಜರ್ನ ಅಲ್ಲಿ ಹಾಕೊಂಡಿರ್ತಾರೆ. ಅವ್ರ ಫ್ಯಾಕ್ಟ್ ಶೀಟ್ ನಲ್ಲಿ ನೋಡಿದ್ರೆ ನಾವು ಈಗ ಡೆಟ್ ಫಂಡ್ಸ್ ನಲ್ಲಿ ಬಹುಶಃ 10% ಸರ್ಕಾರದ ಬಾಂಡು, 30% ಕಾರ್ಪೊರೇಟ್ ಬಾಂಡು, ಇನ್ನು ಉಳಿದಷ್ಟು ಒಂದಷ್ಟು ಡೆಪಾಸಿಟ್ಸ್, ಈ ತರ ಅವ್ರು ಬ್ರೇಕಪ್ ತಗೊಂಡಿರ್ಬೋದು. ನಾವು ನಮ್ಮ ರಿಸ್ಕ್ ಪ್ರೊಫೈಲ್ಗೆ ಯಾವ್ದು ಸರಿ ಹೊಂದುತ್ತೆ ಅಂತ ನೋಡ್ಕೊಂಡು ಅಂತ ಡೆಟ್ ಫಂಡ್ಗೆ ನಾವು ಸಬ್ಸ್ಕ್ರೈಬ್ ಮಾಡ್ಕೋಬಹುದು ಅಂತ ನನಗನ್ಸುತ್ತೆ.
ಓಕೆ ಸರ್, ಯಾವುದೇ ಇನ್ವೆಸ್ಟರ್ ಆಗ್ಲಿ, ನೀವಾಗ್ಲಿ ನಾನಾಗ್ಲಿ, ಹೂಡಿಕೆ ಮಾಡೋದೇ ಜಾಸ್ತಿ ಲಾಭಕ್ಕೋಸ್ಕರ, ಅದೇ ಇಂಪಾರ್ಟೆಂಟ್. ಈಗ FD ಗಿಂತ ನಾವು ಬಾಂಡ್ಗಳನ್ನ ತೆಗೆದುಕೊಂಡ್ರೆ ಜಾಸ್ತಿ ಲಾಭ ಅಥವಾ ಬಡ್ಡಿ ದರವನ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ ಅಂತ?
ಸ್ವಲ್ಪ ಮಟ್ಟಿಗೆ ಹೆಚ್ಚಿಗೆ ಬರುತ್ತೆ, ಒಂದು 0.75%, 1% ಹೆಚ್ಚಿಗೆ ಬರುತ್ತೆ. ನಾನು ಒಂದಷ್ಟು ಕ್ಯಾಲ್ಕುಲೇಷನ್ ಮಾಡ್ಕೊಂಡಿರೋದ್ರ ಪ್ರಕಾರ ಈಗ ನಮ್ಮ ಒಟ್ಟಾರೆ ಹೂಡಿಕೆ ಮೊತ್ತ ಉದಾಹರಣೆಗೆ 1 ಲಕ್ಷ ಅಥವಾ 2 ಲಕ್ಷ ರೂಪಾಯಿ ಇತ್ತು ಅಂದ್ರೆ ನಮಗೆ ಒಟ್ಟಾರೆ ರಿಟರ್ನ್ಸ್ ಬರೋ ಅಮೌಂಟ್ ಅಲ್ಲಿ ತುಂಬಾ ಏನ್ ವ್ಯತ್ಯಾಸ ಬರಲ್ಲ. ಈಗ 1 ಲಕ್ಷ ರೂಪಾಯಿಗೆ 6% ಬಡ್ಡಿ ಅಂದ್ರೆ ಸುಮಾರು ಅದು 6,000 ರೂಪಾಯಿನ ಸೇರ್ಕೊಳ್ಳುತ್ತಲ್ಲ.
6,000ದ ಬದಲು 7% ಬಡ್ಡಿ ಬಾಂಡ್ ನಲ್ಲಿ ಬಂತಂದ್ರೆ 7,000 ಆಗುತ್ತೆ. 1,06,000ಕ್ಕೂ 1,07,000ಕ್ಕೂ ಏನ್ ಅಂತ ವ್ಯತ್ಯಾಸ ಬರಲ್ಲ. ಸೊ ನನ್ನ ವೈಯಕ್ತಿಕ ಅಭಿಪ್ರಾಯ ಏನಂದ್ರೆ, ನಾವು ಬಿಗ್ ಟಿಕೆಟ್ ಹೂಡಿಕೆ ಮಾಡುವಾಗ ಅಥವಾ ಯಾವುದೋ ಡೆಟ್ ಫಂಡ್ ನಲ್ಲಿ ಅಥವಾ ಡೆಟ್ ಇನ್ಸ್ಟ್ರೂಮೆಂಟ್ ನಲ್ಲಿ ಹೂಡಿಕೆ ಮಾಡುವಾಗ ತುಂಬಾ ದೊಡ್ಡ ಮೊತ್ತ ನಮ್ಮ ಹತ್ರ ಕ್ಯಾಪಿಟಲ್ ಇತ್ತು ಅಂದ್ರೆ ಅವಾಗ ಪ್ರತಿ 0.5%, 0.75% ಕೂಡ ನಮಗೆ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ಕೊನೆಗೆ ಔಟ್ಕಮ್ ಹೆಚ್ಚಿಗೆ ಬರುತ್ತೆ. ಅದರಿಂದ ಚಿಕ್ಕ ಪುಟ್ಟ ಮೊತ್ತ ಇರೋರು ಬಹುಶಃ ಬ್ಯಾಂಕ್ FD ಮೂಲಕನೇ ಒಂದಷ್ಟು ಎಮರ್ಜೆನ್ಸಿ ಹಣ ಇಟ್ಕೊಳಕ್ಕಾಗ್ಲಿ ಡೆಟ್ ಇನ್ವೆಸ್ಟ್ಮೆಂಟ್ ಮಾಡ್ಕೋಬಹುದು. ಬಾಂಡ್ ಈಗ ರಿಸ್ಕ್ ತಗೊಳ್ತೀನಿ ಸ್ವಲ್ಪ, ನನಗೆ ಬಾಂಡ್ ಸಾಧಾರಣ ಹೇಗೆ ಯಾರು ಜಾಸ್ತಿ ಮಾಡ್ತಾರೆ ರಿಟೇಲ್ ಹೂಡಿಕೆದಾರರು ಅಂದ್ರೆ, ನನಗೆ FD ಅಷ್ಟು ಕಡಿಮೆ ರಿಟರ್ನ್ಸು ಬೇಡ, ಆಮೇಲೆ ಅಷ್ಟು ಕಡಿಮೆ ರಿಸ್ಕು ನಾನೇನು ಬೇಕಿಲ್ಲ ನನಗೆ, ಅಥವಾ ಈಕ್ವಿಟಿ ಮಾರ್ಕೆಟ್ ಅಷ್ಟು ಹೆಚ್ಚಿಗೆ ರಿಸ್ಕ್ ತಗೊಂಡು ನಾನು 13%, 14% ರಿಟರ್ನ್ಸ್ ಎಕ್ಸ್ಪೆಕ್ಟ್ ಮಾಡಲ್ಲ. ಎರಡಕ್ಕೂ ಮಧ್ಯದಲ್ಲಿ 9.5-10% ರೇಂಜ್ ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ಸ್ವಲ್ಪ ರಿಸ್ಕ್ಗೂ ಸರಿ ಇದೀನಿ ನಾನು, ಮತ್ತೆ ಸ್ವಲ್ಪ ಸೇಫ್ಟಿನೂ ಬೇಕು ಅನ್ನೋರು ಬಾಂಡ್ ಹೂಡಿಕೆ ಮಾಡ್ತಾರೆ. ಸೊ ಕಾರ್ಪೊರೇಟ್ ಬಾಂಡ್ಗಳಲ್ಲಿ 10-11% ವರೆಗೂ ಬಂದಿರೋದು ಸಾಕಷ್ಟು ನಿದರ್ಶನಗಳು ನಮ್ಮ ಮುಂದೆ ಇದೆ. ಅದನ್ನ ಖಂಡಿತ ಕನ್ಸಿಡರ್ ಮಾಡ್ಬೋದು ಅಂತ ನನಗನ್ಸುತ್ತೆ.
ಓಕೆ ಸರ್, ಈಗ ಗೌರ್ಮೆಂಟ್ ಬಾಂಡ್ಗಳಿಗಿಂತ ಕಾರ್ಪೊರೇಟ್ ಬಾಂಡು ಮತ್ತೆ NSDC ಅಲ್ಲಿ ಲಾಭ ಮತ್ತೆ ಇದು ಬಡ್ಡಿ ದರ ಹೆಚ್ಚು ಅಂತಾರೆ, ಅದರಲ್ಲಿ ಹೂಡಿಕೆ ಮಾಡೋದು ರಿಸ್ಕ್ ಕೂಡ ಅಂತಾರೆ. ಇದನ್ನ ಯಾವ ರೀತಿ ನಾವು ಬ್ಯಾಲೆನ್ಸ್ ಮಾಡ್ಬೇಕು ಅಂತ?
ಖಂಡಿತ ಅದು ಹೈಯರ್ ರಿಸ್ಕ್ ಹೈಯರ್ ಪ್ರಾಫಿಟ್ ಅಂತ ಏನ್ ಕರಿತೀವಲ್ಲ, ಸರ್ಕಾರದ G-Sec ಬಾಂಡ್ಗಳಿಗಿಂತಲೂ ಕಾರ್ಪೊರೇಟ್ ಬಾಂಡ್ಸ್ ನಲ್ಲಿ ಲಾಭನೂ ಜಾಸ್ತಿ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಅಲ್ಲಿ ನಾವು ಅನಲೈಸ್ ಮಾಡಿ ತಗೋಬೇಕಾಗತ್ತೆ. ನಾನು ಆಗ್ಲೇ ಹೇಳ್ದಂಗೆ AAA rated bonds ಅಥವಾ AA+ rated bonds ಈ ತರ ತಗೊಂಡಾಗ ಒಂದಷ್ಟು ಮಾರ್ಜಿನ್ ಆಫ್ ಸೇಫ್ಟಿ ಇರುತ್ತೆ. 100% ರಿಸ್ಕ್ ಫ್ರೀನಾ ಖಂಡಿತ ಅಲ್ಲ, ಯಾವ ಕಂಪನಿ ಬೇಕಾದ್ರೂ ಮುಚ್ಚಬಹುದು ಆ ಲೆಕ್ಕದಲ್ಲಿ ಇನ್ ಥಿಯರಿ ಮಾತಾಡುವಾಗ. ಸೊ ಹಂಗಾಗಿ ನಾವು ಈಗ ಒಂದಷ್ಟು ಡೆಟ್ ಇನ್ಸ್ಟ್ರೂಮೆಂಟ್ಸ್ಗೆ ಸರ್ ಕೊನೆಗೆ ಇದೆಲ್ಲಾನು ನಮ್ಮ ಒಟ್ಟಾರೆ ಅಸೆಟ್ ಅಲೋಕೇಶನ್ ಸ್ಟ್ರಾಟಜಿಗೆ ಬರುತ್ತೆ. 100 ರೂಪಾಯಿ ಇದ್ದಾಗ 100 ರೂಪಾಯಿನಲ್ಲಿ ಎಷ್ಟು ಈಕ್ವಿಟಿಲಿ ಹಾಕ್ತಿವಿ, ಎಷ್ಟು ಚಿನ್ನ ಬೆಳ್ಳಿಯಲ್ಲಿ ಹಾಕ್ತಿವಿ, ಎಷ್ಟು ರಿಯಲ್ ಎಸ್ಟೇಟ್ ನಲ್ಲಿ ಹಾಕ್ತಿವಿ, ಎಷ್ಟು FD ಅಲ್ಲಿ ಹಾಕ್ತಿವಿ, ಎಷ್ಟು ಪೋಸ್ಟ್ ಆಫೀಸ್ ನಲ್ಲಿ ಹಾಕ್ತಿವಿ, ಅದೇ ರೀತಿ ಎಷ್ಟು ಬಾಂಡ್ ಹೂಡಿಕೆ ಮಾಡ್ತೀವಿ ಅಂತ ನಮಗ್ ನಾವು ಡಿಟರ್ಮೈನ್ ಮಾಡ್ಕೋಬೇಕಾಗತ್ತೆ. ಆ ಬೇಸಿಸ್ ಮೇಲೆ ಹೂಡಿಕೆ ಮಾಡಿದ್ರೆ ನಮ್ಮ ರಿಸ್ಕ್ ಕೂಡ ಕ್ಲೀನ್ ಆಗಿ ಡೈವರ್ಸಿಫೈ ಆಗಿರುತ್ತೆ ಅಂತ ನನಗನ್ಸುತ್ತೆ.
ಓಕೆ ಸರ್, ಈಗ ಬಾಂಡ್ ಬೆಲೆ ಮತ್ತೆ ಬಡ್ಡಿ ದರಗಳ ನಡುವಿನ ರಿಲೇಷನ್ ಇದೆ ಅಂತ ಹೇಳಿ ಬಹಳಷ್ಟು ಜನ ಹೇಳ್ತಾರೆ. ಅದರ ರಿಲೇಷನ್ ಏನು ಮತ್ತೆ ಬಡ್ಡಿ ದರ ಬದಲಾದಾಗ ನಾವು ಲಾಭ ಮಾಡ್ಕೊಳ್ಳೋದು ಹೇಗೆ ಸರ್?
ಅದೇ ಈಗ ಬಡ್ಡಿ ದರ ಏರಿಕೆ ಆಗ್ತಿದ್ದಾಗ ಬಾಂಡ್ ಈಲ್ಡ್ ಸಾಧಾರಣ ಇಳಿತಾ ಹೋಗುತ್ತೆ, ಮತ್ತೆ ಬಡ್ಡಿ ದರ ಇಳಿಕೆ ಆಗ್ತಿದ್ದಾಗ ಬಾಂಡ್ ಈಲ್ಡ್ ಸಾಧಾರಣ ಹೆಚ್ಚುತ್ತಾ ಹೋಗುತ್ತೆ. ಯಾಕಂದ್ರೆ ಅದು ಒಂದು ಟೆನ್ಯೂರ್ಗೆ ಕಮಿಟ್ ಆಗಿರೋದ್ರಿಂದ ಆ ಬಾಂಡ್ ಈಲ್ಡ್ ಈಗ 10 ವರ್ಷಕ್ಕೋ 15 ವರ್ಷಕ್ಕೆ ಮೆಚುರಿಟಿ ಆಗುತ್ತೆ ಅನ್ನೋ ಸಮಯದಲ್ಲಿ ಆ ಮುಂಚಿನ ಕಮಿಟ್ಮೆಂಟ್ಗೆ ಅನುಗುಣವಾಗಿ ಅದು ರಿಟರ್ನ್ಸ್ ಬರುತ್ತೆ. ಸೊ ಹಾಗಾಗಿ ಬಡ್ಡಿ ದರಕ್ಕೆ ಸ್ವಲ್ಪ ವಿರುದ್ಧವಾಗಿ ಹೋಗುತ್ತಿದ್ದು. ಈಗ ಬ್ಯಾಂಕ್ FD ಹಂಗಲ್ಲ, ಈಗ ಬಡ್ಡಿ ದರ ಏರಿಕೆ ಆಯ್ತು ಅಂದ್ರೆ ಅದು ಸಾಲದ ಬಡ್ಡಿನೂ ಏರಿಕೆ ಆಗುತ್ತೆ. ಈಗ ಉದಾಹರಣೆಗೆ ಹೋಮ್ ಲೋನ್ ಏರಿಕೆ ಆಗುತ್ತೆ, ಕಾರ್ ಲೋನ್ ಏರಿಕೆ ಆಗುತ್ತೆ. ಅದೇ ರೀತಿ ನಾವಿಡೋ ಡೆಪಾಸಿಟ್ಗೂ ಹೆಚ್ಚಿಗೆ ಬಡ್ಡಿ ಬರುತ್ತೆ ಬ್ಯಾಂಕ್ ಡೆಪಾಸಿಟ್ ನಲ್ಲಿ. ಬಾಂಡ್ ಸ್ವಲ್ಪ ತದ್ವಿರುದ್ಧವಾಗಿ ಹೋಗುತ್ತೆ. ಯಾಕಂದ್ರೆ ಈಗ ನಾವು ಇತ್ತೀಚೆಗೂ ನೋಡಿದೀವಿ, ಈ ಜಪಾನ್ ದೇಶದಲ್ಲಿ ಬಾಂಡ್ ಈಲ್ಡಿನ ಏರಿಳಿತಗಳು ಸುತ್ತ ಸಾಕಷ್ಟು ಅಮೆರಿಕದ ಮಾರ್ಕೆಟ್ ಕೂಡ ಬದಲಾವಣೆ ಆಗ್ತಿದೆ ಅಂದ್ಬಿಟ್ಟು. ಸೊ ಬಾಂಡ್ ಅಲ್ಲಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ ಅದು, ಬಡ್ಡಿ ದರದ ಸುತ್ತ ಬಾಂಡ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು. ಯಾಕಂದ್ರೆ ಬಾಂಡ್ ಈಲ್ಡ್ ಹೆಚ್ಚಿಗೆ ಆಗ್ತಿದ್ದಾಗ ಅದನ್ನ ಮತ್ತೆ ಈಕ್ವಿಟಿಯಿಂದ ತೆಗೆದು ಬಾಂಡ್ ಮೂವ್ ಮಾಡ್ಕೊಳ್ತಾರೆ ಜನ. ಸೊ ಆ ತರ ಬೇರೆ ಬೇರೆ ಸ್ಟ್ರಾಟಜಿಗಳು ಮಾಡ್ತಾರೆ. ಅದು ದೊಡ್ಡ ಹೂಡಿಕೆದಾರರು, ಇವರು ರಿಟೇಲ್ ಹೂಡಿಕೆದಾರರಿಗೆ ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋದು ಬೇಕಿಲ್ಲ. ಬಟ್ ಸಾಂಸ್ಥಿಕ ಹೂಡಿಕೆದಾರರು ಏನಿರ್ತಾರಲ್ಲ, ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್, ಅವರು ಸಾಕಷ್ಟು ಈ ಸ್ಟ್ರಾಟಜಿಗಳನ್ನ ಮಾಡ್ತಾ ಇರ್ತಾರೆ.
ಓಕೆ ಸರ್, ನೀವು ಆವಾಗಲೇ ಹೇಳಿದ್ರಿ ನಮಗೆ ಏನಾದ್ರು ಎಮರ್ಜೆನ್ಸಿ ಇದ್ರೆ ಆ ಬಾಂಡ್ಗಳನ್ನ ಮಾರಿ ನಾವು ಹಣವನ್ನ ವಾಪಸ್ ಪಡಿಬೇಕು ಅಂತ. ಈ ಮೆಚುರಿಟಿ ಟೈಮ್ ಇನ್ನೂ ಬಹಳ ದೂರ ಇದ್ದಾಗ ನಾವು ಎಮರ್ಜೆನ್ಸಿಗೋಸ್ಕರ ಮನಿಯನ್ನ ವಾಪಸ್ ಪಡೆದ್ರೆ, ಇನ್ವೆಸ್ಟ್ಮೆಂಟ್ ನ ವಾಪಸ್ ಪಡೆದ್ರೆ ಏನಾದ್ರು ನಿಯಮ ಇದಾವ? ದುಡ್ಡು ಕಟ್ಟಾಗದಿರ್ಲಿ ಅಥವಾ ಏನಾದ್ರು ನಿಯಮಗಳು ಇದಾವ, ಅದಕ್ಕೆ ರೂಲ್ಸ್ ಏನಾದ್ರು?
ಅಲ್ಲ, ಒಂದು ನಾವು ಎಕ್ಸಿಟ್ ಆಗುವಾಗ ಮತ್ತೆ long term capital gains apply ಆಗುತ್ತೆ, ಮತ್ತೆ ಶಾರ್ಟ್ ಟರ್ಮ್ ಅಲ್ಲಿ ಮಾಡುವಾಗ ನಮ್ಮ ಟ್ಯಾಕ್ಸ್ ಸ್ಲ್ಯಾಬ್ ಅಪ್ಲೈ ಆಗುತ್ತೆ, ಅದು ಇದ್ದೇ ಇದೆ. ಮತ್ತೆ ಒಂದು ವಿಚಾರ ಬಾಂಡ್ಸ್ ನಲ್ಲಿ ಏನಂದ್ರೆ, ಈಗ ಶೇರ್ ಮಾರ್ಕೆಟ್ ನಲ್ಲಿ ಹೇಗೆ ಈಗ ನಾನೊಂದು ಸ್ಟಾಕ್ ಕೊಂಡ್ಕೋಬೇಕು ಅಂದ್ರೆ ನನಗದನ್ನ ಮಾರಕ್ಕೆ ನೀವು ರೆಡಿ ಇರಬೇಕು, ನೀವು ಮಾರ್ತೀರಾ ನಾನು ಕೊಂಡ್ಕೋತೀನಿ, ಆಗಷ್ಟೇ ವಹಿವಾಟಾಗತ್ತೆ. ಅದೇ ರೀತಿ ಬಾಂಡ್ಗಳು ಕೂಡ ಸರೆಂಡರ್ ಮಾಡಕ್ಕೆ ಬೇರೆ ಆಪ್ಷನ್ಸ್ ಇರುತ್ತೆ. ಬಟ್ ಎಲ್ಲಾ ಕಾರ್ಪೊರೇಟ್ ಬಾಂಡ್ಸ್ ನಲ್ಲಿ ಸರೆಂಡರ್ ಆಪ್ಷನ್ಸ್ ಈಗ ಇರಲ್ಲ. ಹಾಗಾಗಿ ಈಗ ನಾನು ಸೆಕೆಂಡರಿ ಮಾರ್ಕೆಟ್ ನಲ್ಲಿ ಮಾರ್ತೀನಿ ಅಂದಾಗ ಅದನ್ನ ಕೊಂಡ್ಕೊಳಕ್ ಒಬ್ಬರು ತಯಾರಿರ್ಬೇಕು, ಮತ್ತೆ ನಾನು ಅವತ್ತಿನ ಏನು ಮುಖಬೆಲೆಗೆ ಮಾರ್ತಿರ್ತೀನೋ ಆ ರೇಟು ಬೈಯರ್ಗೆ ಅಕ್ಸೆಪ್ಟ್ ಆಗ್ಬೇಕು. ಸೊ ಹಾಗಾಗಿ ನಾನೀಗ ಬಾಂಡ್ ತಗೊಂಡು 10 ವರ್ಷದ ಬಾಂಡ್ ತಗೊಂಡಿರ್ತೀನಿ, 5 ವರ್ಷ ಆದ್ಮೇಲೆ ನಾನು ಮಾರೇ ಬಾರ್ತೀನಿ, ಯಾರಾದ್ರೂ ಸಿಕ್ಕೇ ಸಿಗ್ತಾರೆ ಕೊಂಡ್ಕೊಳ್ಳೋಕೆ ಅಂತ ಹೇಳಕ್ಕಾಗಲ್ಲ. ಬೈಯರ್ ಅವೈಲಬಿಲಿಟಿ ಇದ್ದಾಗ, ಆ ಬಾಂಡ್ ಬಗ್ಗೆ ಮಾರ್ಕೆಟ್ ನಲ್ಲಿ ಆಸಕ್ತಿ ಇದ್ದಾಗ, ಆ ಕಂಪನಿ ಚೆನ್ನಾಗಿ ನಡೀತಿದೆ ಅಂದಾಗ, ಅಥವಾ ಸರ್ಕಾರದ ಒಟ್ಟಾರೆ ಬ್ಯಾಲೆನ್ಸ್ ಶೀಟ್ ತುಂಬಾ ಹೆಲ್ದಿ ಆಗಿದೆ ಅಂದಾಗ ನಮ್ಮ ಬಾಂಡ್ಗಳಿಗೂ ಬೆಲೆ ಇರುತ್ತೆ.
ಓಕೆ ಸರ್, ಈಗ ಬಾಂಡ್ ನೀವು ಟ್ಯಾಕ್ಸ್ ಬಗ್ಗೆನೂ ಮಾತಾಡಿದ್ರಿ. ಈ ಬಾಂಡ್ ಬಡ್ಡಿ ಮತ್ತೆ ಲಾಭ ಅಥವಾ ಲಾಭದಲ್ಲಿ ಟ್ಯಾಕ್ಸ್ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅಂತ?
ಅದೇ ಲಾಂಗ್ ಟರ್ಮ್ ನಲ್ಲಿ ಮತ್ತೆ 12.5% ಇವತ್ತೇನಿದೆ ಲಾಂಗ್ ಟರ್ಮ್ ಕ್ಯಾಪಿಟಲ್ಗೆ ಅದೇ ಅಪ್ಲೈ ಆಗುತ್ತೆ. ಶಾರ್ಟ್ ಟರ್ಮ್ ನಲ್ಲಿ ನಮ್ಮ ಸ್ಲ್ಯಾಬ್ ಮೂಲಕನೇ ಅದು ಅಪ್ಲೈ ಮಾಡ್ತಾರೆ. ಸೊ ಹಾಗಾಗಿ ನಾವೀಗ ಒಟ್ಟಾರೆ ನಮಗೆ ಬಾಂಡ್ ಮೂಲಕ ಏನ್ ರಿಟರ್ನ್ಸ್ ಬರುತ್ತಲ್ಲ, ಆ ರಿಟರ್ನ್ಸ್ ನಲ್ಲಿ ನಾವು ಟ್ಯಾಕ್ಸ್ ನ ಕೂಡ ಫ್ಯಾಕ್ಟರ್ ಮಾಡ್ಕೋಬೇಕಾಗತ್ತೆ. ಅಂಡ್ ಬ್ಯಾಂಕ್ ಬಡ್ಡಿ ಕೂಡ ಅದು ಹೇಗಿದ್ರು ಅದು ಟ್ಯಾಕ್ಸಬಲ್ ಕೂಡ, ಅದು ಕೂಡ ಟ್ಯಾಕ್ಸಬಲ್ ಆಗಿರೋದ್ರಿಂದ ನಾವು ಎರಡೂ ಇನ್ಸ್ಟ್ರೂಮೆಂಟ್ಸ್ ನಲ್ಲಿ ಕೊನೆಗೆ ನಮ್ಮ ರಿಟರ್ನ್ಸ್ ಬಂದು ಅದ್ರ ಮೇಲೆ ಎಷ್ಟು ಟ್ಯಾಕ್ಸ್ ಕಟ್ತೀವಿ ಅನ್ನೋದನ್ನ ನಾವು ಫ್ಯಾಕ್ಟರ್ ಮಾಡ್ಕೊಂಡಾಗ ನಮ್ಮ ಅಲ್ಟಿಮೇಟ್ ರಿಟರ್ನ್ಸ್ ನಂಬರ್ ನಮ್ಮ ಕಣ್ ಮುಂದೆ ಬರುತ್ತೆ.
ಓಕೆ ಸರ್, ಈಗ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಲಾಸ್ಟ್ ಬಾಂಡ್ಗಳ ಬಗ್ಗೆ ಏನ್ ಸಲಹೆ ನೀಡ್ತೀರಿ? ಮತ್ತೆ ಈಗ ಅಸೆಟ್ ಅಲೋಕೇಶನ್ ಅಲ್ಲಿ ಬಾಂಡ್ಗಳನ್ನ ಎಷ್ಟು ಪರ್ಸೆಂಟೇಜ್ ತಗೋಬಹುದು? ಈಗ ETF, share market, mutual fund ರೀತಿ ಬಾಂಡ್ಗಳನ್ನ ಎಷ್ಟು ತಗೋಬಹುದು ಅಂತ?
ಸರ್, ಅದೇ ಒಂದು ಜನರಲ್ ಫಾರ್ಮುಲಾ ಪ್ರಪಂಚದ ಎಲ್ಲಾ ಕಡೆ ಬಳಸೋದು, 100ರಲ್ಲಿ ನಮ್ಮ ವಯಸ್ಸು ಕಳೆದ್ರೆ ಎಷ್ಟು ನಂಬರ್ ಬರುತ್ತೋ ಅಷ್ಟು ಈಕ್ವಿಟಿ ಅಂತ. ಈಗ ಯಾರೋ ವ್ಯಕ್ತಿಗೆ 30 ವರ್ಷ ವಯಸ್ಸಿದ್ರೆ 100ರಲ್ಲಿ 30 ಕಳೆದ್ರೆ 70, 70 ಭಾಗ ಈಕ್ವಿಟಿ ಇಟ್ಕೋಬೇಕು ಅನ್ನೋದು ಒಂದು ಥಂಬ್ ರೂಲ್ ಅದು.
ಎಸ್.
ಇನ್ನು ಉಳಿದ 30 ಏನ್ ಮಾಡ್ತೀವಿ, ಆ ಉಳಿದ 30ರಲ್ಲಿ ನಾವು ಡಿವೈಡ್ ಮಾಡ್ಕೋಬೇಕಾಗತ್ತೆ. ರಿಯಲ್ ಎಸ್ಟೇಟ್ ತಗೊಳಕ್ಕಾಗತ್ತಾ? ತಗೋಬಹುದು. ಬಹುಶಃ ಜನಕ್ಕೆ ಮಾರ್ಕೆಟ್ ಅರ್ಥ ಆಗಿದ್ದು ಏನ್ ಲಿಟಿಗೇಷನ್ ಸಮಸ್ಯೆಗಳಿದ್ರೆ ರಿಯಲ್ ಎಸ್ಟೇಟ್ ತಗೋಬಹುದು. ಬಟ್ ರಿಯಲ್ ಎಸ್ಟೇಟ್ ಒಂದೇ ಒಂದು ಚಾಲೆಂಜ್ ಏನಂದ್ರೆ, ನಿಮ್ಮ ಚಿಕ್ಕ ಅಮೌಂಟ್ ನಲ್ಲಿ ನೀವು ತಗೊಳಕ್ ಆಗಲ್ಲ. ಈಗ ನೀವು ಹೇಗೆ ಚಿನ್ನದ ಖರೀದಿ ಅಥವಾ ಬಾಂಡ್ ಖರೀದಿ, ಬ್ಯಾಂಕ್ ಡೆಪಾಸಿಟ್, ಈಕ್ವಿಟಿ ಹೇಗೆ 5,000 10,000ಕ್ಕೂ ಮಾಡಬಲ್ಲವೋ ನಾವು ರಿಯಲ್ ಎಸ್ಟೇಟ್ ಆ ರೀತಿ ಮಾಡೋಕ್ಕಾಗಲ್ಲ. ಹಾಗಾಗಿ ಇನ್ ಪ್ರಿನ್ಸಿಪಲ್ ಒಂದಷ್ಟು ಭಾಗನ ರಿಯಲ್ ಎಸ್ಟೇಟ್ ನಲ್ಲಿ, ಒಂದಷ್ಟು ಭಾಗನ ಚಿನ್ನ ಬೆಳ್ಳಿಯಲ್ಲಿ, ಒಂದಷ್ಟು ಡೆಟ್ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಮಾಡ್ಬೋದು. ಮತ್ತೆ ಈ 30 ವರ್ಷದ ವ್ಯಕ್ತಿಗೆ 100 ಮೈನಸ್ 30 ಮಾಡಿ 70 ಈಕ್ವಿಟಿಗೆ ಹೋಗಿ 30 ಉಳೀತಂದ್ರೆ ಆ 30ರಲ್ಲಿ ಬಹುಶಃ ಒಂದು 10-15% ಚಿನ್ನದ ಎಕ್ಸ್ಪೋಜರ್ ತಗೋಬಹುದು. ಒಂದು 10% ಅವ್ರ ಹತ್ರ ಎಮರ್ಜೆನ್ಸಿ ಹಣ ಏನು ಇಲ್ಲ ಎಮರ್ಜೆನ್ಸಿ ಬ್ಯಾಂಕ್ ಡೆಪಾಸಿಟ್ ಇಲ್ಲ ಪೋಸ್ಟ್ ಆಫೀಸ್ ಡೆಪಾಸಿಟ್ ಇಡ್ಬೋದು. ಬಹುಶಃ 5ರಿಂದ 10% ಅವ್ರ ಡೆಟ್ ಒಳಗೆ ಅಲೊಕೇಶನ್ ಮಾಡುವಾಗ ಒಂದು 5ರಿಂದ 10% ಬಾಂಡ್ ಅಲ್ಲಿ ತಗೋಬಹುದು. ಈ ರೀತಿ ಒಂಥರ ಡೈವರ್ಸಿಫೈ ಮಾಡ್ಕೊಂಡಾಗ ಸರಿಯಾದ ಅಸೆಟ್ ಅಲೊಕೇಶನ್ ಆಗುತ್ತೆ ಅಂತ ನನಗನ್ಸುತ್ತೆ.
ಓಕೆ ಸರ್, ಬಾಂಡ್ಗಳ ಬಗ್ಗೆ ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಬಹಳ ಸಿಂಪಲ್ ಆಗಿ ಬೇಸಿಕ್ ಥಿಂಗ್ಗಳನ್ನ ಹೇಳಿದ್ರಿ. ಇವು ನಮ್ಮ ವೀಕ್ಷಕರಿಗೆ ಬಹಳಷ್ಟು ಅನುಕೂಲ ಆಗುತ್ತೆ, ಅವರಿಗೆ ನೆರವಾಗುತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಇದೇ ರೀತಿಯ ಮುಂದಿನ ಟಾಪಿಕ್ ಜೊತೆ ನಿಮ್ ಜೊತೆ ನಾನು ವೀಕ್ಷಕರ ಮುಂದೆ ಬರ್ತೀನಿ ಸರ್. ಅಲ್ಲಿವರೆಗೂ ಧನ್ಯವಾದಗಳು.
ನಮಸ್ಕಾರ ಸರ್.